ಇದು ನನ್ನ weight machine.
ಇದು ನನ್ನ weight machine. 5 kg extra ತೋರಿಸ್ತಾ ಇದೆ. ಅದು ತುಂಬ ಜಾಸ್ತಿ ದಿವಸ ಆಗಿದೆ, ಆ ಥರ ಆಗಿಬಿಟ್ಟಿದೆ.
ಇದರಲ್ಲಿ 5 kg ಕಮ್ಮಿ ಮಾಡ್ಬೋದು.
ನನ್ನ ಈ weight ಬಂದು ಈಗ 57 ಇದೆ.
ನನ್ನ ಎಷ್ಟಿದೆಯೋ ಅಷ್ಟೇ ಇರುತ್ತೆ.
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸ್ವಲ್ಪ ನಾಯ್ಸ್ ಬರುತ್ತಾ ಇರ್ಬೋದು, ಬೋರ್ವೆಲ್ ಆಗ್ತಾ ಇದ್ದಾರೆ ಆ ಕಡೆ ಮನೆಯದು, ಏನು ಮಾಡೋಕ್ಕೂ ಆಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಕೆಲವೊಂದು ಜನ ನನ್ನ weight ಬಗ್ಗೆ ತುಂಬ ಕೇಳ್ತಾರೆ. ಅಂದರೆ ಸಿಕ್ಕಿದಾಗ ಕಮೆಂಟ್ಗಳಲ್ಲೆಲ್ಲ ಇನ್ನೂ ಬಂದಿಲ್ಲ ನನಗೆ, ಮುಂದೆ ಬರ್ಬೋದೇನೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಕೇಳ್ತಾರೆ, ಸದ್ಯಕ್ಕೆಲ್ಲ ಯಾವಾಗಲೂ ಅದೇ, ನೀನು ಯಾವಾಗ ಇಷ್ಟು weight ಇದೆಯಲ್ವಾ, ಏನು ಕಾರಣ ಏನು ಅಂತ, ಯೋಗ ಮಾಡ್ತೀಯಾ? ಆ್ಯಕ್ಚುಲಿ ನಾನು ಯೋಗ ಟೀಚರೇ, ಬಟ್ ನಾನು ಯೋಗ ಮಾಡೋದಿಲ್ಲ, ನಂಗೆ ಟೈಮ್ ಸಿಗೋದಿಲ್ಲ ನೋಡಿ. ಹಾಗೆ ಯಾವಾಗಲಾದರೂ ಒಂದು ಸತಿ ನಡುವೆ ಬಿಟ್ಟೇ ಬಿಟ್ಟಿದ್ದೀನಿ. ವಾಕಿಂಗು ಹೋಗ್ತಾ ಇದ್ದೆ, ಅದು ಬಿಟ್ಬಿಟ್ಟಿದ್ದೀನಿ. ಮಾಡ್ತೀನಿ, ನನಗೆ ಸಪೋಸ್ ಏನಾದರೂ weight ಜಾಸ್ತಿ ಆಯಿತು ಅಂದರೆ ನಾನು ಮಾಡ್ತೀನಿ. ನಾನು ಯಾವಾಗಲೂ ಒಂದೇ ಲೆವೆಲ್ weight maintain ಮಾಡ್ತೀನಿ, 60 ಒಳಗಡೆನೆ, ಅದ್ರ ಮೇಲೆ ಯಾವತ್ತೂ ಹತ್ತಲಿಲ್ಲ. 59 ಅಷ್ಟೇ. ಪ್ರೆಗ್ನೆಂಟೇ ಇದ್ದಾಗ ಮಾತ್ರ ಆವಾಗೊಂದು 64 ಆಗಿದೆ ಅಷ್ಟೆ. ಆ ನಂತರ 56ಇಂದ ಹಿಡಿದು 57, 56 ಇರಲ್ಲ, 57, 58 ಅಷ್ಟರಲ್ಲೇ ಇರುತ್ತೀನಿ. ಜಾಸ್ತಿ ಆಗೋದಕ್ಕೂ ಬಿಡಲ್ಲ, ಕಮ್ಮಿ ಆಗೋದಕ್ಕೂ ಬಿಡಲ್ಲ. ಹೆಲ್ತ್ ಪ್ರಾಬ್ಲಮ್ ಏನಾದರೂ ಬಂದಿದ್ರೆ ಆವಾಗ ಸ್ವಲ್ಪ weight ಕಮ್ಮಿ ಆಗ್ಬಿಟ್ಟಿರ್ತೀನಿ. ಮೊನ್ನೆ ಸ್ವಲ್ಪ weight ಬರೋ ಅದೇ ಬ್ಲಡ್ ಕಮ್ಮಿ ಆಗಿ ಅದು ಸ್ವಲ್ಪ ಆವಾಗ ತುಂಬ ಇಳಿದೋಗಿದೆ. ಅದು ಬಿಡಿ, ಅದು ಬೇರೆ ಕತೆ. ಏನು ಕಾರಣ ಅಂತ ಕೇಳ್ತಾರೆ. ಸೀರೆ ಉಟ್ರೆ ಚೆನ್ನಾಗಿ ಕಾಣಿಸ್ತೀಯ, ಸ್ಲಿಮ್ ಆಗಿರ್ತೀಯ, ಡ್ರೆಸ್ ಹಾಕಿದ್ರು ಸ್ಲಿಮ್ ಆಗಿರ್ತೀಯ, ನೀನು ನಮಗಿಂತ ಚಿಕ್ಕದಾಗಿ ಕಾಣಿಸ್ತೀಯ. ಏನು ಇಲ್ಲ, ನಾವು ತಿನ್ನೋ ಫುಡ್ಡಲ್ಲಿ ಕಂಟ್ರೋಲು ನಂದಷ್ಟೇ. ನಾನು ಯಾವಾಗ ವಾಕ್ ಮಾಡಬೇಕು ಅನಿಸುತ್ತೋ ನನಗೆ ಗೊತ್ತಾಗುತ್ತೆ ನನ್ನ ಬಾಡಿ ಯಾವ ಥರ ಮೇಂಟೈನ್ ಮಾಡಬೇಕು ಅಂತ. ಆವಾಗ ವಾಕ್ ಮಾಡ್ತೀನಿ, ಆವಾಗ ಬೇಕಂದಾಗ ಯೋಗ ಮಾಡ್ತೀನಿ. ಇವಾಗ ಸ್ವಲ್ಪ ಸೋಂಬೇರಿ ಆಗಿಬಿಟ್ಟಿದ್ದೀನಿ ಯೋಗ ಮಾಡೋದಕ್ಕೆ. ಮೊದಲೆಲ್ಲ ಜಿಮ್ಗೆ ಹೋಗ್ತಾ ಇದ್ದೆ, ಇವಾಗ ಅದು ಇಲ್ಲ, ಅದು ಬಿಟ್ಬಿಟ್ಟಿದ್ದೀನಿ. ನನಗೆ ಫುಡ್ ಕಂಟ್ರೋಲ್ ಬರುತ್ತೆ, ಯಾವ ಥರ ನನ್ನ ಬಾಡಿ ಮೇಂಟೈನ್ ಮಾಡೋದು ಅಂತ. ನಾನು ಫುಡ್ಡಲ್ಲೂ ಕಂಟ್ರೋಲ್ ಮಾಡ್ಕೊತೀನಿ.
ಚಿಕ್ಕ ಮಗು ಕಾಣಿಸ್ದಂಗೆ ಕಾಣಿಸ್ತೀಯಾ, ಏನು ನಿನ್ನ ಸೀಕ್ರೆಟು ಅಂತ ಅವ್ರು ನೋಡೋ ನೋಟದಲ್ಲೂ ಗೊತ್ತಾಗುತ್ತೆ. ಅವರು ಒಬ್ಬೊಬ್ಬರು ಕೇಳ್ತಾರೆ, ಏನಿದೆ ಫುಡ್ ಕಂಟ್ರೋಲು ಅನ್ನೋದು. ಅವರು ನನಗಿಂತ ಚಿಕ್ಕವರೆಲ್ಲ ದಪ್ಪ ದಪ್ಪ ಆಗ್ಬಿಟ್ಟಿದ್ದಾರೆ. ಅವರು ಕೇಳ್ತಾರೆ, ಒಬ್ಬೊಬ್ರು ಬೈಕೊಂಡು ಬೈಕೊಂತಾರೆ, ಈ ಅಮ್ಮ ಏನು ಇಷ್ಟು ಮೇಂಟೈನ್ ಮಾಡ್ತಾಳ ಅಂತ. ನಾನು ಯಾವ ಮೇಂಟೈನು ಮಾಡಲ್ಲ. ಮೇ ಬಿ ಇದು ಜೀನ್ಸು ಇರ್ಬೋದು ಒಂದು ಕಡೆ, ಇನ್ನೊಂದು ಕಡೆ ನಾವು ಚಿಕ್ಕ ವಯಸ್ಸಲ್ಲಾಗಿದ್ದಾಗ ಸ್ಕೂಲ್ಗೆಲ್ಲ ಒಂದು 5 ಕಿಲೋಮೀಟ್ರ್ ನಡ್ಕೊಂಡೋಗಿ, ಆ 5 ಕಿಲೋಮೀಟ್ರಿಗಿನ್ನ ಜಾಸ್ತಿನೇ ಇರುತ್ತೆ ಬಿಡಿ, ಒಂದು 6-7 ಕಿಲೋಮೀಟ್ರ್ ಇರುತ್ತೆ. ನಡ್ಕೊಂಡು ಹೋಗೋದು, ನಡ್ಕೊಂಡು ಬರೋದು. ಹೋಗೋಕ್ಕೆ ಒಂದು 6 ಕಿಲೋಮೀಟ್ರು, ಬರೋಕ್ಕೊಂದು 6 ಕಿಲೋಮೀಟ್ರು, 12 ಕಿಲೋಮೀಟ್ರ್ ನಡೀತಾ ಇದ್ವಿ ಚಿಕ್ಕ ಮಕ್ಕಳು. ಫಿಫ್ತಿಂದ ಹಿಡಿದು 10th ವರೆಗೂ ಅಷ್ಟು. ಆಮೇಲೆ ಕಾಲೇಜ್ ಲೆವೆಲ್ಗೆ ಹೋದಾಗೆಲ್ಲ ಒಂದು ಹೋಗೋವಾಗ 2 ಕಿಲೋಮೀಟ್ರ್, ಬರುವಾಗ 2 ಕಿಲೋಮೀಟ್ರ್, 4 ಕಿಲೋಮೀಟ್ರ್ ನಡೀತಾ ಇದ್ವಿ. ಅದು ಇವಾಗಲೂ ನನ್ನ ಮೇಲೆ ಎಫೆಕ್ಟ್ ಇದೆ. ನಾನು ಅಂದ್ಕೊಳ್ಳೋ ಪ್ರಕಾರ ಏನೇ ತಿಂದರೂ ಏನೇ ಮಾಡಿದ್ರು ನಾನು ದಪ್ಪ ಆಗಲ್ಲ, ಸ್ಲಿಮ್ ಆಗಿರುತ್ತೆ, ಹೊಟ್ಟೆನೂ ಬರಲ್ಲ, ಏನೂ ಬರಲ್ಲ, ಫ್ಯಾಟ್ ಇರಲ್ಲ. ಸಪೋಸ್ ಸ್ವಲ್ಪ ಏನಾದರೂ ನಾನು ಎಕ್ಸಸೈಸ್ ಏನಾದರೂ ಮಾಡಿದ್ರೆ ಇನ್ನೂ ಸ್ಲಿಮ್ ಆ್ಯಂಡ್ ಟ್ರಿಮ್ ಆಗಿಬಿಡುತ್ತೆ. ನನಗೆ ಅದರ ಅವಶ್ಯಕತೆ ಏನು ಇಲ್ಲ ಅಂತ ನಾನು ಮಾಡೋದು ಇಲ್ಲ ಬಿಡಿ. ಸ್ವಲ್ಪ ಫುಡ್ ಕಂಟ್ರೋಲು ಮಾಡ್ತೀನಿ. ಅಮ್ಮಮ್ಮ ಮನೆ ಕೆಲಸ ಎಲ್ಲ ಮಾಡ್ತೀನಿ. ಮನೆ ಕೆಲಸ ಮಾಡಿಬಿಟ್ರೆ ಯಾರೂ ಸಣ್ಣ ಸಣ್ಣ ಆಗಲ್ಲ. ಎಲ್ಲರೂ ಹೇಳ್ತಾರೆ ಮನೆ ಕೆಲಸ ಮಾಡ್ತೀವಿ ನಮ್ಗೆ ಅದೇ ಸಾಕು ಅಂತ. ಅದು ಸುಳ್ಳು ಮಾತು. ಮನೆ ಕೆಲಸ ಮಾಡಿದ್ರೆ ಸಣ್ಣ ಸಣ್ಣ ಆಗಲ್ಲ, ವಾಕಿಂಗ್ ಹೋಗಲೇಬೇಕು. ಆ ವಾಕಿಂಗ್ ಯಾವ ಥರ ಇರಬೇಕು ಅಂದರೆ ನಾವು ಸ್ಪೀಡಾಗಿ ಮಾಡಬೇಕು. ಮಾಡ್ತೀವಿ ನೋಡಿ, ಆವಾಗ ಒಂದು 15 ನಿಮಿಷ ನಾವು ಸುಸ್ತಾಗಿದ್ದೀವಿ ಅಂತ ಕೂತ್ಕೊಂಬಾರ್ದು. ಆವಾಗ ಮಾಡಿದ್ರೆ ಅದ್ರ ಎಫೆಕ್ಟ್ ನಮ್ಮ ಮೇಲೆ ಬೀಳುತ್ತೆ. ನಮ್ಮ ಮನೆ, ಸಾರಿ, ನಮ್ಮ ಬಾಡಿಯಲ್ಲಿರೋ ಸೆಕೆ ನೀರೆಲ್ಲ ಹೊರಗಡೆ ಬರಬೇಕು. ಆ ಟೈಮಲ್ಲಿ ಸ್ವಲ್ಪ ಜನ ಕೂತ್ಕೊಂಡ್ಬಿಡ್ತಾರೆ, ಸುಸ್ತಾಯಿತು ಅಂತ ಒಂದು ಸ್ವಲ್ಪ ಓಡಾಡ್ತಾರೆ, ಆಮೇಲೆ ಕೂತ್ಕೊಂಡ್ಬಿಡ್ತಾರೆ. ಆ ಥರ ಮಾಡಬಾರ್ದು. ಯಾವಾಗ ತುಂಬ ಓಡಾಟ ಜಾಸ್ತಿ ಆಗುತ್ತೋ, ಆ ಹಾರ್ಟ್ ಬೀಟ್ ಎಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೋ, ಆವಾಗ ಜಾಸ್ತಿ ಮಾಡಬೇಕಾಗುತ್ತೆ.
ಅದೇ ಆವಾಗಲೇ ಎಫೆಕ್ಟ್ ಆಗೋದು. ಈ ಥರ ಒಂದು ಮೇಂಟೈನ್ ಮಾಡ್ಬೋದು. ಮತ್ತು ಫುಡ್ ಕಂಟ್ರೋಲ್ ಅದರಲ್ಲಿ ಮಾಡ್ಬೋದು. ಡ್ರೈ ಫ್ರೂಟ್ಸ್ ತೆಗೆದುಕೊಂಡ್ರೂ ದಪ್ಪ ಆಗಲ್ಲ. Morning dry fruits, vegetables, fruits ಇವು ತಗೊಂಡ್ರು ನಾವೇನು ದಪ್ಪ ಆಗೋದಿಲ್ಲ. ನನಗೇನೆ ನಿದ್ದೆ ಬರ್ತಾ ಇದೆ. ನಿನ್ನೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ವಿ, ಅಲ್ಲಿ ಅವರು ಯಾವುದೋ ಬೇರೆ ವಾಟ್ರಲ್ಲಿ ಫುಡ್ ಮಾಡಿರ್ತಾರೆ ಅಲ್ವಾ, ಅದಕ್ಕೆಲ್ಲ ತಲೆನೋವು ಬಂದಿದೆ, ಶೀತ ಬಂದಿದೆ. ಬಟ್ ಅದೇನು ನನ್ನನ್ನು ಮಾಡೋಕ್ಕಾಗಲ್ಲ. ಸ್ವಲ್ಪ ಹೊತ್ತು, ಒಂದು ದಿವಸ 2 ದಿವಸ ಇರುತ್ತೆ, ಹೋಗ್ಬಿಡುತ್ತೆ. ಯಾರಿಗೇನು ಮಾಡುತ್ತೆ ಕೆಮ್ಮು, ಸಾರಿ ನೆಗಡಿ. ಓಕೆ, ಅದು ಮೇಂಟೈನ್ ಮಾಡ್ಕೊಂಡ್ಬಿಡ್ತೀನಿ ಬಿಡಿ. ಯಾವ ಥರ ಕಂಟ್ರೋಲ್ ಮಾಡಬೇಕೋ ಆ ಥರ ಮಾಡಿಬಿಟ್ಟು ಕಂಟ್ರೋಲ್ ಮಾಡಿಬಿಡ್ತೀನಿ. ಯಾವ ಥರ ಅಂದರೆ ಬರೀ ಯೋಗ, ಧ್ಯಾನ ಇದರಲ್ಲಿ ಮಾಡ್ಕೊಂಡ್ಬಿಡ್ತೀನಿ ನಾನು. ತುಂಬ ಪ್ರಾಣಾಯಾಮಗಳು ನನ್ನ ವಿಡಿಯೋಸ್ದಲ್ಲಿ ಹಾಕಿದ್ದೀನಿ, ಪ್ರಾಣಾಯಾಮಗಳು ನೋಡಿ, ಅದರಲ್ಲಿ ನಾನು ಕಂಟ್ರೋಲ್ ಮಾಡಿಬಿಡ್ತೀನಿ. ಏನೇ ಬಂದರೂ, ನಿಂಗೆ ಫೀವರ್ ಬಂದ್ರೂ ಒದ್ದು ಓಡಿಸ್ತೀನಿ, ಕೆಮ್ಮು ನೆಗಡಿ ಏನೇ ಬಂದರೂ ಅದರಲ್ಲಿ ಕ್ಲಿಯರ್ ಮಾಡಿಬಿಡ್ತೀನಿ ನಾನು. ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ವಿಡಿಯೋದಲ್ಲಿ ಹೇಳೋ ಅವಕಾಶ ಸಿಕ್ತು. ನಾನು ಮಾಡೋದು ಆ ಥರ ನನಗಾಗುತ್ತೆ. ಓಕೆ, ಮಾಡಿ ನೋಡಿ ಒಂದ್ಸತಿ. 7 ಚಕ್ರಕ್ಕೆ 7 ಪ್ರಾಣಾಯಾಮ ಅಂತ ಹಾಕಿದ್ದೀನಿ, ಅದ್ರ ಎಫೆಕ್ಟ್ ನೋಡಿ ಒಂದ್ಸತಿ. ಕರೆಕ್ಟಾಗಿ ಮಾಡಬೇಕಾಗುತ್ತೆ ನೀವು. ನೀವು ಯಾವ ವಾಕಿಂಗು ಏನು ಮಾಡದಿದ್ರು ಇದು ಮಾಡಿದ್ರೂ ನಿಮ್ಮ ಹೆಲ್ತು ಇನ್ನೂ ಚೆನ್ನಾಗಿ ಕಂಟ್ರೋಲಿಗೆ ತರ್ಬೋದು. ಇನ್ನೂ ಬೇರೆ ಬೇರೆ ಟೆಕ್ನಿಕ್ಸ್ ಎಲ್ಲ ಇದೆ, ಆರಾಮಾಗಿ ಕಂಟ್ರೋಲ್ ಮಾಡ್ಕೊಂಡು ಇರ್ಬೋದು. ನಿನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಅಲ್ಲಿ ಕೇಳಿದ್ರು, ಅದಕ್ಕೆ ನನ್ನ ವಿಡಿಯೋ ನೆನಪು ಬಂತು, ಹಂಗೆ ಮಾಡ್ತಾಯಿದ್ದೀನಿ. ಏನು ಈ ಥರ ಇದೆಯಾ, ಏನು ಸ್ಲಿಮ್? ಒಂದೊಂದು ಸತಿ ನಾನೇನಾದರೂ ಪಾರ್ಕಿಗೆ ಹೋಗ್ಬಿಟ್ರೆ, ನೀನಿರೋ ವೆಯ್ಟ್ಗೆ ನೀನು ವಾಕಿಂಗ್ ಮಾಡಬೇಕು, ಏನಕ್ಕಮ್ಮ ಬಂದೆ ವಾಕಿಂಗು ಅಂತಾರೆ ದೊಡ್ಡವರು. ಎಷ್ಟೋ ಸತಿ ಅನ್ಸ್ಕೊಂಡಿದ್ದೀನಿ. ಸ್ವಲ್ಪ ಜಾಗಿಂಗ್ ಮಾಡಿ, ಜೋರಾಗಿ ಓಡಿ ದಪ್ಪ ಇದ್ದರೆ. ಈ ಸ್ವಲ್ಪ ಜನಕ್ಕೆ ಬ್ಯಾಕ್ ಕುಂಡಿಗಳು ಬಂದ್ಬಿಟ್ಟಿರುತ್ತೆ. ಅದೇನಕ್ಕೆ ಬರುತ್ತೆ ಗೊತ್ತಾ? ನೀವು ಕೂತು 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 ಒಂದತ್ರ ಓಡಾಟ ಇಲ್ದಿರ ಕೂತು ಕೂತು ಇದ್ದರೆ ನಿಮಗೆ ಆ ಥರ ಬ್ಯಾಕ್ ಕುಂಡಿಗಳು ಇಷ್ಟಿಷ್ಟು ದಪ್ಪ ಆಗುತ್ತೆ. ಈಗ ಎಲ್ಲಿಗಾದರೂ ಒಂದು ಸ್ವಲ್ಪ ದೂರ ಹೋಗ್ಬೇಕಂದ್ರೂ ಅವ್ರು ಗಾಡಿನೇ ಬಳಸ್ತಾರೆ, ನಡ್ಕೊಂಡು ಹೋಗೋದಿಲ್ಲ. ಒಂದು ಚೂರು ನಡೀತಾರೆ ಅಷ್ಟೆ, ಅಂಥವ್ರಿಗೆ ಕುಂಡಿಗಳು ಬರೋದು. ನೀವು ಯಾವಾಗ ವಾಕಿಂಗು ಶುರು ಮಾಡ್ತೀರೋ, ಜಾಗಿಂಗ್ ಶುರು ಮಾಡ್ತೀರೋ, ನಿಮ್ಮ ಕುಂಡಿಗಳಲ್ಲಿರೋ ಕೊಬ್ಬು ಕರಗುತ್ತೆ. ಇದೊಂದು ಪಕ್ಕಾ ಆಗುತ್ತೆ. ಮಾಡಿ ನೋಡಿ, ಬೇಕಾದ್ರೆ ಟ್ರೈ ಮಾಡಿ ನೋಡಿ.
ನಾನು ಹೇಳಿದ್ರು ಪ್ರಾಣಾಯಾಮಗಳು ಆಗುತ್ತೆ, ಅದು ಪಕ್ಕ ಆಗುತ್ತೆ, ಈ ಫುಡ್ಡು ಆಗುತ್ತೆ. ಬಟ್ ಅದು ಸ್ವಲ್ಪ ಮಾಡಿ ತೋರಿಸಿದ್ರೆ ಗೊತ್ತಾಗುತ್ತೆ ಎದುರಿಗೆ, ಇಲ್ಲ ಅಂದರೆ ನಿಮಗೂ ಅರ್ಥ ಆಗಬೇಕಲ್ವ. ಮತ್ತು ಈ ಕಾಫ್ ಏನಾದರೂ ಬಂದರೆ, ಮಕ್ಕಳಿಗೆಲ್ಲ ಕಾಫ್ ಬರುತ್ತೆ, ಸ್ವಲ್ಪ ಜಾಸ್ತಿ ಹೆವಿ ಕಾಫ್ ಬರುತ್ತೆ, ಅವ್ರಿಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದರೆ ಅದಕ್ಕೂ ಒಂದು ವಿಡಿಯೋ ಮಾಡೋಕ್ಕಿದ್ದೀನಿ. ದೊಡ್ಡ ಪಾತ್ರೆದು ಎಲೆದು ನಾವು ಅದೇ ಫಾಲೋ ಮಾಡೋದು ಕೆಮ್ಮಿಗೆ, ಅದು ಫಾಲೋ ಮಾಡಿ ನೋಡಿ. ಒಂದು ದಿವಸ ಬಿಟ್ಟು 2 ದಿವಸ ಬಿಟ್ಟು ಒಂದು ದಿವಸ ಬಿಟ್ಟು ಇನ್ನೊಂದು ದಿವಸ ತಿನ್ನಿ, ತುಂಬ ಸ್ಟ್ರಾಂಗ್ ಇರುತ್ತೆ ಅದು. ನಿಮಗೆ ಕಫ ಏನಾದರೂ ಇದ್ರೂ ಚೆಸ್ಟಲ್ಲಿ ನಾನು ಸೀಗೆಕಾಯಿ ಅಪ್ಲೈ ಮಾಡಿ ಸ್ನಾನ ಮಾಡ್ತೀನಿ ನೋಡಿ, ಆ ವಿಡಿಯೋ ನೋಡಿ. ನಿಮ್ಮ ಕಫ ಎಷ್ಟು ಚೆನ್ನಾಗಿ ಆ ಥರ ಮಾಡಿ ನೋಡಿ, ನಿಮ್ಮ ಬಾಡಿಯಲ್ಲಿರೋ ಕಫ ಯಾವ ಥರ ಬರುತ್ತೆ ಅಂತ ಮಾಡಿಬಿಡ್ಬೇಕು. ನನಗೆ ಕಮೆಂಟ್ ಹಾಕಿ, ಬರುತ್ತಾ ಇಲ್ವೋ. ನಾನೇನು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ, ನನಗೆ ಕಮೆಂಟ್ ಹಾಕಿ ತಿಳಿಸಿ. 3 ಯೂಸ್ ಮಾಡ್ತೀನಿ, ಸೀಗೆಕಾಯಿ, ನಲ್ಲಿಕಾಯಿ, ಸೋಪ್ಕಾಯಿ. ನೆನೆಸ್ಬಿಟ್ಟು ರುಬ್ಬಿಟ್ಟು ಬಾಡಿಗೆಲ್ಲ ಹಚ್ಬಿಟ್ಟು, ತಲೆಯಿಂದ ಕಾಲಿನ ತನಕ ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಸ್ನಾನ ಮಾಡಿ. ಇಲ್ಲಾಂದರೆ ಹಾಗೇನೂ ಸ್ನಾನ ಮಾಡ್ಬೋದು, ಸ್ವಲ್ಪ ಹೊತ್ತು ಬಿಟ್ಟು ಮಾಡಿದ್ರೆ ಎಫೆಕ್ಟ್ ಜಾಸ್ತಿ ಇರುತ್ತೆ. ಆಗ ನಿಮ್ಮ ಚೆಸ್ಟಲ್ಲಿರೋ ಕಫ, ಇವಾಗ ಸ್ವಲ್ಪ ಜನಕ್ಕೆ ಮೂಗೆಲ್ಲ ಕಟ್ಬಿಟ್ಟಿರುತ್ತೆ ಕೋಲ್ಡಾಗಿ, ಯಾವಾಗ ನೋಡಿದ್ರೂ ಆ ಮೂಗು ಕಟ್ಟಿದ್ರೆ ಎಷ್ಟು ತಲೆನೋವು ಬರುತ್ತೆ, ಎಷ್ಟು ಅನುಭವಿಸಿರ್ತೀರ. ನನಗಿಲ್ಲ ಬಿಡಿ, ನನಗೆ ಈ ಟೆಕ್ನಿಕ್ಗಳೆಲ್ಲ ಗೊತ್ತಾದಾಗಿಂದ ಇಲ್ಲ. ಈಗ ಸ್ವಲ್ಪ ತಲೆನೋವು ಬರ್ತಾ ಇದೆ, ಅದು ನನ್ನನ್ನೇನು ಮಾಡೋಕ್ಕಾಗಲ್ಲ ಅಂತ ನಾನು ಹೇಳಿದ್ದೀನಿ. ಅದು ಮಾಡಿ ನೋಡಿ, ಕಫಾಗೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಇದಕ್ಕಿಂತ ಇನ್ನೇನು ಹೇಳಿ, ನಾವು ನಿಜ ಹೇಳೋದು ಈ ಜನರಿಗೆ ತಲುಪೋದು ಇಲ್ಲ, ತಲುಪಿದ್ರು ಅವರು ಟ್ರೈ ಮಾಡೋದು ಇಲ್ಲ. ಈ ಸುಳ್ಳು ಪಳ್ಳು ಇರೋವಾದರೆ ಬೇಗ ರೀಚ್ ಆಗುತ್ತೆ, ಬೇಗ ತಲುಪುತ್ತೆ. ಅವ್ರ ಹಣೆ ಬರಹ, ಅವ್ರ ಹಣೆ ಬರಹ ಚೆನ್ನಾಗಿದ್ರೆ ನೋಡ್ತಾರೆ, ಮಾಡ್ಕೊತಾರೆ. ನನಗೆ ಜ್ವರ ಬಂದರೂ ಒಂದು ಟ್ಯಾಬ್ಲೆಟ್ ಹಾಕಲ್ಲ, ಗೊತ್ತಾ ನಿಮಗೆ? ನಾನು ಬರೀ ಪ್ರಾಣಾಯಾಮ ಇದರಲ್ಲೇ ಕಂಟ್ರೋಲ್ ಮಾಡ್ತೀನಿ. 7 ಚಕ್ರ ಪ್ರಾಣಾಯಾಮ ನಾನು ವಿಡಿಯೋ ಹಾಕಿದ್ದೀನಿ, ಇದರಲ್ಲೇ ಕಂಟ್ರೋಲ್ ಮಾಡ್ತೀನಿ. ನನಗೆ ಜ್ವರ ಬಂದು ಎಷ್ಟು ವರ್ಷ ಆಯಿತು, ಆಮೇಲೆ ಬಂದ್ಗಿಂದು ಬಿಟ್ಟದು ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಟ್ಯಾಬ್ಲೆಟ್ ಹಾಕಲ್ಲ ಏನಕ್ಕೂ, ಇದರಲ್ಲೇ ಕಂಟ್ರೋಲ್ ಮಾಡ್ತೀನಿ.